ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್, ಕಾಂಗ್ರೆಸ್ ನಾಯಕರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. ಬೆಳಗಾವಿ ಕಾಂಗ್ರೆಸ್ ಭಿನ್ನಮತ ಶಮನಕ್ಕೆ ನಾಯಕರು ಹರಸಾಹಸ ಪಡ್ತಾ ಇದ್ದಾರೆ. ವೇಣುಗೋಪಾಲ್ ಸಭೆಗೆ ಹೋಗೋದಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಪಟ್ಟು ಹಿಡಿದಿದ್ದಾರೆ. ರಾಜಕೀಯದಲ್ಲಿ ಒಳ್ಳೇದು ಹೇಳಿದ್ರು ವಿರೋಧ ಮಾಡ್ತಾರೆ, ಕೆಟ್ಟದನ್ನು ಹೇಳಿದ್ರು ವಿರೋಧ ಮಾಡ್ತಾರೆ. ನಾಯಕತ್ವ ಬರಬೇಕಾದ್ರೆ ಜಿಂದಾಬಾದ್ ಮುರ್ದಾಬಾದ್ ಇರಬೇಕು. Ramesh Jarakiholi ಯಾರನ್ನೂ ಬೈಯದೆ ಬಿಟ್ಟಿಲ್ಲ. ಈಗ Lakshmi Hebbalkar ಸಿಕ್ಕಿದ್ದಾರೆ, ಅವರನ್ನ ಬೈದಿದ್ದಾರೆ. ರಾಜಕೀಯದಲ್ಲಿ ಯಾವುದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡಿಲ್ಲ, ಆದರೆ Lakshmi Hebbalkar ದೊಡ್ಡದು ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಮಾಜಿ ಸಚಿವ ಸತೀಶ್ ಜಾರಕಿಹೊಳಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇ, ಇದನ್ನ ದೊಡ್ಡದಾಗಿ ಮಾಡುವಂತ ಅವಶ್ಯಕತೆ ಇರಲಿಲ್ಲ ಅಂತ ಮತ್ತೆ Lakshmi Hebbalkar ಅವರ ಮೇಲೆ ಮುನಿಸಿಕೊಂಡಂತೆ ಕಾಣ್ತಾ ಇದೆ. ಕಾಂಗ್ರೆಸ್ ನಾಯಕರಿಗೆ ಸತೀಶ್ ಜಾರಕಿಹೊಳಿ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಭಿನ್ನಮತ ಶಮನ ಮಾಡಬೇಕು ಅಂತ ಎಲ್ಲರೂ ಪಟ್ಟು ಹಿಡಿದಾಗ, ಪಕ್ಷದ ಒಗ್ಗಟ್ಟಿನ ಮಂತ್ರ ಜಪಿಸಬೇಕಾದಂಥ ಒಂದು ಅವಶ್ಯಕತೆ ಇರುವಾಗ ಈ ರೀತಿಯಾದಂಥ ಬೆಳವಣಿಗೆಗಳು ಅವರ ಪ್ರೌಢಿಮೆ ಅಥವಾ ಪ್ರಬುದ್ಧತೆಯನ್ನು ತೋರಿಸುತ್ತೆ ಅಂತ ಅನ್ಸುತ್ತೆ. ಜನ ಅದನ್ನು ಖಂಡಿತವಾಗ್ಲೂ ಅಬ್ಸರ್ವ್ ಮಾಡ್ತಿರ್ತಾರೆ. ಕಾಂಗ್ರೆಸ್ ನಾಯಕರಿಗೆ ಸತೀಶ್ ಜಾರಕಿಹೊಳಿ ಅವರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇದರಿಂದ ಪಕ್ಷದ ಆಂತರಿಕ ಸಮಸ್ಯೆಗಳು ಜಾಸ್ತಿ ಇದ್ದಾವೇನೋ ಅನ್ನುವ ರೀತಿ ಭಾಸವಾಗ್ತಾ ಇದೆ. ಅದಕ್ಕೆ ನಮ್ಮ ರಾಜಕೀಯ ನಾಯಕರುಗಳು ಏನು ಬೇಕಾದರೂ ಉತ್ತರ ಕೊಡ್ತಾರೆ. ಯಾಕಂತ ಹೇಳಿದ್ರೆ ರೆಡಿಮೇಡ್ ಉತ್ತರಗಳು ಯಾವಾಗಲೂ ರೆಡಿ ಇರ್ತವೆ ಅವ್ರ ಹತ್ರ. ಆದರೆ ಆ ಪಕ್ಷಕ್ಕೆ ಆಗುವಂಥ ಡ್ಯಾಮೇಜ್ ಏನು ಅನ್ನೋದನ್ನು ಅವರೇ ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮೊದಲೇ ಸದ್ಯದ ಸ್ಥಿತಿಯಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಹೊಂದಾಣಿಕೆಯಿಂದ ಹೋಗಬೇಕಾದಂಥ ಕಾಂಗ್ರೆಸ್ ಮತ್ತು JDSನ ಈ ಎರಡು ಪಕ್ಷಗಳು ಆಡಳಿತ ಯಂತ್ರವನ್ನು ಸುಗಮವಾಗಿ ತೆಗೆದುಕೊಂಡು ಹೋಗಬೇಕಾದಂಥ ಒಂದು ಬಹುದೊಡ್ಡ ಜವಾಬ್ದಾರಿ ಇದೆ. ಅಂಥದ್ರಲ್ಲಿ ಬರೀ ಇದೇ ರೀತಿಯಾದಂಥ ಕೆಸರೆರಚಾಟ ಮಾಡ್ತಾ ಕೂತ್ಕೊಂಡ್ರೆ, ಅವರವರ ಪಕ್ಷದಲ್ಲೇ ಆಂತರಿಕ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋದರೆ, ಭಿನ್ನಮತ ಮಾಡೋದು ಮತ್ತು ಭಿನ್ನಮತ ಶಮನ ಮಾಡಲಿಕ್ಕೆ ಒಂದಿಷ್ಟು ಸಭೆಗಳನ್ನು ಕರೆಯೋದು, ಟೈಮ್ ವೇಸ್ಟ್ ಮಾಡೋದು, ಮತ್ತೆ ಭಿನ್ನಮತ ಶಮನ ಮಾಡುವಾಗ ಮತ್ತೊಂದಿಷ್ಟು ಭಿನ್ನಮತ ಸ್ಫೋಟಗೊಳ್ಳೋದು, ಇದನ್ನೇ ಕೆಲಸ ಮಾಡಬೇಕಾ, ಇದಕ್ಕೆ ನಾವು ಓಟ್ ಹಾಕಿರೋದಾ ಅನ್ನುವ ಪ್ರಶ್ನೆಗಳನ್ನು ಜನ ಮನಸ್ಸಿನಲ್ಲೇ ಗೊಣಗ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲವನ್ನು ಸುಲಭವಾಗಿ ಇವರಿಗೆ ನೇರವಾಗಿ ಕೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಅವರದೇ ಆದಂಥ ಕೆಲಸ ಕಾರ್ಯಗಳು ಇದ್ದೇ ಇರುತ್ತವೆ. ಆದರೆ ನಮ್ಮ ನಾಯಕರು ಅಂತ ಅನ್ನಿಸಿಕೊಂಡಂಥವ್ರು, ನಮ್ಮ ಜನರ ಸೇವೆಯನ್ನು ಮಾಡಲಿಕ್ಕೆ ಬರ್ತಿದ್ದೀವಿ ಅಂತ ಮಾತು ಕೊಟ್ಟಂಥ ಮಹಾನ್ ನಾಯಕರುಗಳ ಕತೆ ಏನು, ಅವ್ರಿಗೆ ಏನು ಮಾಡ್ತಾ ಇದ್ದಾರೆ, ಏನು ಕಡ್ದು ಕಟ್ಟಾಕ್ತಾ ಇದ್ದಾರೆ ಅನ್ನುವ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಅವರ ಈ ಮಾತುಗಳು ಮತ್ತೊಂದಿಷ್ಟು ಶಮನ ಮಾಡಲಿಕ್ಕೆ ಮತ್ತೊಂದಿಷ್ಟು ನಾಯಕರು ಸೇರೋದು, ಇದೇ ರೀತಿ ಸಮಯ ವ್ಯರ್ಥ ಕಾಲಹರಣ ಮಾಡಲಿಕ್ಕೆ ಈ ರೀತಿ ಮಾಡ್ತಿದ್ದಾರೇನೋ ಅಂತ ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಅನ್ನಿಸ್ತಾ ಇದೆ ವೀಕ್ಷಕರೇ ಸದ್ಯದ ರಾಜಕೀಯ. ಬನ್ನಿ, ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ. ಎಸ್ ಶ್ರೀಧರ್, ಒಟ್ನಲ್ಲಿ ಭಿನ್ನಮತ ಶಮನ ಮಾಡಬೇಕು ಅನ್ನುವ ವಿಚಾರವನ್ನ ಇಟ್ಕೊಂಡಾಗ ಭಿನ್ನಮತ ಶಮನ ಮಾಡ್ಲಿಕ್ಕೆ ಹೋದ್ರೇ ತಪ್ಪಾಗ್ತಾ ಇದೆಯಲ್ಲ, ಮತ್ತಷ್ಟು ಭಿನ್ನಮತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾವುದಕ್ಕೆ ಯಾರು ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳಿ?
ರಾಘವ್, ಖಂಡಿತವಾಗಿಯೂ ಏನೊಂದು Lakshmi Hebbalkar ಮತ್ತು jarkiholi brothers ಮಧ್ಯೆ ಏನೊಂದು ಭಿನ್ನಮತ ಒಂದು ಆರಂಭವಾಗಿತ್ತು. ಆ ಒಂದು ಭಿನ್ನಮತ ಇವತ್ತು ವೇಣುಗೋಪಾಲ್ ನೇತೃತ್ವದಲ್ಲಿ ನಡೆಯುವಂತ ಸಭೆಯಲ್ಲಿ ಶಮನವಾಗುತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಇವತ್ತಿನ ಏನು ವೇಣುಗೋಪಾಲ್ ನೇತೃತ್ವದ ಸಭೆ ಇದೆ, ಆ ಸಭೆಗೆ ಸಚಿವ Ramesh Jarakiholi ಮಾತ್ರ ಹೋಗಿದ್ದೆ.
ಏನು Lakshmi Hebbalkar ಅವ್ರ ಜೊತೆಗೆ ನೇರವಾಗಿ ಒಂದೇನು ಫೈಟ್ ಗಳಿದಂತಾರೆ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಸಭೆಯಿಂದ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಅವರು ಖಾಸಗಿ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ನಾನು ಹೋಗ್ತಾ ಇಲ್ಲ, ಆದ್ರೆ ಇವತ್ತು ಕರೆದಂತ ಸಭೆ ಯಾವುದೇ ರೀತಿಯ ಭಿನ್ನಮತ ವಿಚಾರವಾಗಿ ಅಲ್ಲ. ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಏನು ಒಂದು ಲೋಕಸಭೆ ಚುನಾವಣೆ ಬರುತ್ತೆ, ಚುನಾವಣೆ ಸಭೆ.
ಓಕೆ ಶ್ರೀಧರ್, ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಭಿನ್ನಮತ ಶಮನ ಆಗಬೇಕು ಅನ್ನೋ ಇಂಟೆನ್ಷನ್ ಇದೆಯಾ ಇಲ್ವಾ ಅಂತ ಅನ್ಸುತ್ತೆ ಅವ್ರ ಮಾತುಗಳನ್ನು ಗಮನಿಸಿದ್ರೆ?
ರಾಘವ್, ಖಂಡಿತವಾಗಿಯೂ ಅವ್ರು ಹೇಳ್ತಾ ಇರೋದು PLD bank ಚುನಾವಣೆ ಇಬ್ಬರು ನಾಯಕರು ಕೂಡ ಪ್ರತಿಷ್ಠೆ ತೆಗೆದುಕೊಂಡಿದ್ದಾರೆ, ಇಬ್ಬರು ಕೂಡ ಎಲ್ಲಿ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇಲ್ಲ. ಸೊ ಈ ಒಂದು PLD bank ಚುನಾವಣೆಯಲ್ಲಿ ಯಾವ ರೀತಿ ಈಗ ಕಾಂಗ್ರೆಸ್ ಪಕ್ಷ ಒಂದು ಈ ಇಬ್ಬರು ನಾಯಕರ ಮಧ್ಯೆ ಸಂಧಾನ ಮಾಡುತ್ತೋ ಅದರ ಮೇಲೆ ಇವರಿಬ್ಬರ ಮಧ್ಯೆ ಭಿನ್ನಮತ ಶಮನ ಆಗುತ್ತೋ ಇಲ್ಲೋ ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಈವರೆಗೂ ಕೂಡ 2 ದಿನಗಳಲ್ಲಿ ಚುನಾವಣೆ ದಿನಾಂಕವನ್ನು ನಿಗದಿ ಮಾಡ್ಬೇಕು ಅನ್ನೋಂತ ಒಂದು ಆಗ್ರಹವನ್ನ Lakshmi Hebbalkar ಮಾಡಿದ್ರು.
ಓಕೆ,
ಅದು ಈವರೆಗೂ ಕೂಡ PLD bank ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ದಿನಾಂಕ ನಿಗದಿ ಆಗಿಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಹೆಬ್ಬಾಳ್ಕರ್ ಮತ್ತೆ ಜಾರಕಿಹೊಳಿ ಮಧ್ಯೆ ಇರುವಂತ ಭಿನ್ನ ಮತ ದಿನೇ ದಿನೇ ಇನ್ನೂ ಬಿಗಡಾಯಿಸೋದನ್ನೇ ಹೊರತು ಎಲ್ಲೂ ಕೂಡ ಶಮನ ಆಗುವಂತ ಲಕ್ಷಣ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ ರಾಘವ್.
Thank you Sridhar ತಮ್ಮೆಲ್ಲ ಮಾಹಿತಿಗೆ.
ಚರ್ಚೆ ಸಭೆ ಅಲ್ಲ, ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ಲೋಕಸಭೆ ಅಭ್ಯರ್ಥಿಯ ಚರ್ಚೆ ಬಗ್ಗೆ ಅದು ಸಭೆ ಇದೆ. ಅದು ಪೂರ್ವ ನಿಯೋಜಿತ ಎಲ್ಲ 28 ಪಾರ್ಲಿಮೆಂಟನ್ನು ಸಭೆ ಮಾಡ್ತಾರೆ. ಈಗಾಗಲೇ ಸುಮಾರು ಆಗಿದೆ. ಇವತ್ತು ಮೂರೇನೋ ಪಾರ್ಲಿಮೆಂಟ್ ಇದೆ, ನಾಳೆ ಕೂಡ ಇದೆ. ಸೊ ಅದಕ್ಕೋಸ್ಕರ ಕರೆದಲ್ಲ, ಅದು ಇದಕ್ಕೋಸ್ಕರ ಕರೆದಂಥ ಸಭೆ ಆಗ್ತದೆ.
ಬಟ್
ಇನ್ನೂ ಟೈಮ್ ಇದೆ, ಅದಕ್ಕೆ ಇನ್ನೂ ಎಲೆಕ್ಷನ್ ಮುಂದೋಗಿದೆ ಈಗ. ಸೊ ಕೂತು ಚರ್ಚೆ ಮಾಡಿ ಪರಿಹಾರ ಮಾಡ್ಬೋದು. ಎಂತ ಇವತ್ತು ನಾವು ಹೋಗ್ತಾ ಇಲ್ಲ, ಅವರು ಮಂತ್ರಿಗಳು ಹೋಗಿದ್ದಾರೆ, ಬೇರೆ ಡಿಪ್ಯೂಟಿ MLA ಹೋಗಿದ್ದಾರೆ, ಎಲ್ಲ MLAs ಹೋಗಿದ್ದಾರೆ. ಅವ್ರ ಸಭೆಯಲ್ಲಿ ಭಾಗವಹಿಸ್ತಾರೆ. ನಾನು ಬೇರೆ ಕಾರ್ಯಕ್ರಮ ಇರೋದು ನನಗೆ ಹೋಗ್ಲಿಕ್ಕೆ ಆಗಿಲ್ಲ ಇವತ್ತು. ಏನಾದ್ರು ಕಾಮನ್ ಆಗಿ ಮೀಟಿಂಗ್ನಲ್ಲಿ ಏನು ಆಗು ಹೋಗೋ ಏನೋ ಕೆಲವು ನಿರ್ಧಾರಗಳ ಬಗ್ಗೆ, ಡಿಸಿಷನ್ ಬಗ್ಗೆ
ಅಲ್ಲ ಸರ್, ಈಗ ಈ ಹಿಂದೆ ನೀವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ.
ಎಲ್ಲ. ಇದು ಸಂಪುಟ ವಿಸ್ತರಣೆ ಯಾವಾಗ ಅಷ್ಟೇ, ಮತ್ತೆ ಯಾರನ್ನ ಮಾಡ್ಬೇಕು ಅನ್ನೋದು ನಮ್ಮ ಹೈಕಮಾಂಡ್ಗೆ ಮುಖಂಡರಿಗೆ ಬಿಟ್ಟಿದ್ದು ಸಪ್ರೇಟ್.